ನಾವು ತಾಲೂಕು ಘಟಕದ ಅಧ್ಯಕ್ಷರು ಅಕ್ಕಲೇಗೌಡ ಅಂತೇಳಿ. ಇಂದು ಹೈನುಗಾರಿಕೆ ಜೀವನ ನಡೆಸೋದು ತುಂಬ ಕನಿಷ್ಠವಾಗಿದೆ. ಇಂದಿನ ಕಾಲದಲ್ಲಿ ದೇಶಿ ತಳಿಗಳಲ್ಲಿ ಹಾಲು ಉತ್ಪಾದನೆ ಮಾಡಿಕೊಂಡು ಜೀವನ ಸಾಗಿಸ್ಕೊಂಡು, ಉಳಿದಂಥ ಹಾಲಲ್ಲಿ ಏನೋ ಮಾರಾಟ ಮಾಡ್ಕೊಂಡು ಜೀವನ ಸಾಗಿಸಿದ್ರು. ಆದರೆ ಸರ್ಕಾರಗಳು ವಿದೇಶಿ ತಳಿಗಳನ್ನು, ಮಿಶ್ರ ತಳಿಗಳನ್ನು ತಂದು ಹೆಚ್ಚಿನ ಹಾಲು ಉತ್ಪಾದನೆ ಮಾಡ್ತೀವಿ, ಜನಕ್ಕೆ ಜೀವನೋಪಾಯಕ್ಕೆ ಸುಲಭ ಆಗ್ತದೆ ಅಂತೇಳಿ ವಿದೇಶಿ ತಳಿಗಳು ತಂದರು. ಮತ್ತು ಗ್ರಾಮಗಳಲ್ಲಿ ಡೈರಿಗಳು ವ್ಯವಸ್ಥೆ ಮಾಡಿದರು. ನಗರ ಪ್ರದೇಶವಾಸಿಗಳು ಸುಖವಾಗಿರಲಿ ಅಂತೇಳಿ ಹಳ್ಳಿಗರನ್ನ ಗುಲಾಮರನ್ನಾಗಿ ಮಾಡ್ಕೊಂಡು ನಗರವಾಸಿಗಳಿಗೆ ಹಾಲು ಎಲ್ಲ ಪೂರೈಕೆ ಮಾಡಬೇಕು ಅಂತೇಳಿ ಈ ವ್ಯವಸ್ಥೆ ರೂಪಿಸಿ ಜಾಣತನದಿಂದ ಸರ್ಕಾರ ಮುಂದುವರಿಸಿತು. ತದನಂತರ ಏನಾಯ್ತು ಅಂದರೆ, ಹಳ್ಳಿಗರು ಮಾತ್ರ ಗುಲಾಮರು, ನಗರವಾಸಿಗಳು ಮಾತ್ರ ಸೂಟು ಬೂಟ್ನವ್ರು ಮಾತ್ರ ಆದರು. ಆದರೆ ಇವತ್ತು ಒಂದು ಹಸು ಕೊಂಡು ಅದ್ರಾಗ ಮೇವು ಉಣಿಸಿ, ಅದ್ರ ಮೈ ತೊಳೆದು, ಅದ್ರ ಕಾಯಿಲೆ ಕಸಾಲೆ ನೋಡ್ಕೊಂಡು ಜೀವನ ನಡೆಸಬೇಕಾದ್ರೆ ರೈತನ ಜೀವನ ಎಷ್ಟು ಕನಿಷ್ಠವಾಗಿದೆ ಅಂತೇಳಿ ಸರ್ಕಾರ ಇದುವರೆಗೂ ಪರಿಗಣನೆ ಮಾಡಿದೆ. 1 ಲೀಟ್ರ್ ಹಾಲು ಬೆಲೆಗೆ ಇವತ್ತು 30 ರೂಪಾಯಿ. ಇವತ್ತು 1 ಲೀಟ್ರ್ ನೀರಿನ ಬೆಲೆ 30 ರೂಪಾಯಿ. ನೀರಿಗಿಂತ ಕಡಿಮೆ ಆಯಿತು ನಮ್ಮ ಹಾಲಿನ ಬೆಲೆ ಅನ್ನೋ ಮಟ್ಟದಲ್ಲಿ ಸರ್ಕಾರ ಇನ್ನು ಎಚ್ಚೆತ್ತಿದೆಯಾ, ಬದುಕಿದೆಯಾ, ಸತ್ತಿದೆಯಾ ಅನ್ನೋದು ಕೂಡ ಇದುವರೆಗೂ ಯಾರು ಪರಿಗಣಿಸಿಲ್ಲ. ರೈತ ಯಾಕೆ ಜೀವನ ಮಾಡಬೇಕು? ಈಗೇನಾದ್ರೂ ಒಂದು ಹಸು ಬರ್ಡಾಯ್ತು, ಅದು ಮತ್ತೆ ಫಲ ಆಗಿಲ್ಲ, ಕರು ಹಾಕಿಲ್ಲ ಅಂತಂದ್ರೆ ಏನು ಮಾಡಂಗಿಲ್ಲ. ಅದ್ರಿಗೆ ರೋಗ ರುಜಿನ ಬಂದ್ರೆ ಅದನ್ನ ಸರಿಪಡಿಸುವಂಥದ್ರ ವೆಚ್ಚ ಎಷ್ಟಾಗ್ತದೆ ಅಂತೇಳಿ ಸರ್ಕಾರ ಪರಿಗಣಿಸಿಲ್ಲ. 1 ಲೀಟರ್ ಹಾಲು ಕರಿಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ ಅಂತೇಳಿ ಪರಿಗಣಿಸಿಲ್ಲ. ಬರೀ 30 ರೂಪಾಯಿಯಲ್ಲಿ ರೈತರನ್ನ ಕಡೆ ಮಾಡಿ, ನೀವು ಹಳ್ಳಿಗರು ರೈತರು ಸಗಣಿ ಎತ್ಕೊಂಡು ಮೈ ತೊಳ್ಕೊಂಡು ಹಾಲು ಕರ್ಕೊಂಡಿರ್ರಿ ಅಂತೇಳಿ ನಮ್ಗೆ ಒಪ್ಪಿಸ್ಬಿಟ್ಟು ನಗರವಾಸಿಗಳು ಸುಲಭದ ಜೀವನ ಉಪಾಯಕ್ಕೆ ವ್ಯವಸ್ಥೆ ಮಾಡಿಬಿಟ್ರು. ಆದರೆ ಇವತ್ತು ಕನಿಷ್ಠ ಆಗಿರೋದ್ರ ಕಾರಣ ಮುಖ್ಯವಾಗಿ ಜೀವನೋಪಾಯಕ್ಕೆ ಎಲ್ರಿಗೂ ಹಾಲು, ಹಾಲಿನಿಂದ ಬರುವಂಥ ಉತ್ಪನ್ನಗಳು ಎಲ್ರಿಗೂ ಬೇಕೇ ಬೇಕು, ಸರ್ವರಿಗೂ ಅನ್ನ ಊಟ ಮಾಡುವಂಥ ಜನಕ್ಕೆ. ಆದ್ರೂ ಬೇಕಾಗಿದ್ರೂ ಕೂಡ ಸರ್ಕಾರ ಯಾಕೆ ಪರಿಗಣಿಸಬಾರ್ದಿತ್ತು? ನಾವು ಬಹಳಷ್ಟು ಬಾರಿ ಸರ್ಕಾರಕ್ಕೆ ಮನವರಿಕೆಗಳು ಮಾಡಿದ್ವಿ, ಮುಷ್ಕರಗಳು ಮಾಡಿದ್ದೀವಿ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಎಲ್ಲ ಅಡ್ಡಗೋಡೆ ಮೇಲೆ ದೀಪ ಇಟ್ಟು ಹೇಳಿದ್ರೆ ಹೊರತು ರೈತ ಏನಾಗಿದ್ದಾನೆ, ಅವನ ಕಷ್ಟ ಏನು, ಅವನು ಪರಿಗಣಿಸ್ಬೇಕು, ನಾವು ಹಾಲ್ಗೆ ಏನು ಬೆಲೆ ಕೊಡಬೇಕು ಅಂತ ಅದು ಪರಿಗಣಿಸದೇ ಇರೋ ಕಾರಣ ನಾವು ಈ ಇತ್ತೀಚೆವರೆಗೂ ಸರ್ಕಾರ ಒಂದು 5 ರೂಪಾಯಿ ಪ್ರೋತ್ಸಾಹ ಧನ ಲೀಟರ್ಗೆ ಅಂತೇಳಿ ಕೊಡ್ತಾ ಇತ್ತು, ಅದನ್ನು ಕೂಡ ನಿಲ್ಲಿಸ್ಬಿಡ್ತು. ಈಗ ಕನಿಷ್ಠ ಮಟ್ಟದಲ್ಲಿ ರೈತ ಇವತ್ತು ಹಸು ಸಾಕಣೆ ಮಾಡ್ತಾ ಇರೋದು ಕನಿಷ್ಠವಾಗಿರೋ ಕಾರಣ ನಮಗಿದು ಬೆಲೆ ಸಾಲದು. ಪ್ರೋತ್ಸಾಹ ಧನ 10 ರೂಪಾಯಿಗೆ ಹೆಚ್ಚಿಸಬೇಕು, 1 ಲೀಟರ್ ಬೆಲೆಗೆ 50 ರೂಪಾಯಿ ಮಾಡಬೇಕು ಅಂತೇಳಿ ಸರ್ಕಾರ ಇದನ್ನೆಲ್ಲಾನು ಪರಿಗಣಿಸಬೇಕು ಅಂತೇಳಿ ಕೇಂದ್ರ ಕಚೇರಿ ಕೆಎಂಎಫ್ ಒಕ್ಕೂಟದ ಮುಂದೆ ದಿನಾಂಕ 10/10/2025 ಸೋಮವಾರ ಅಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡೋ ಸಲುವಾಗಿ ಸರ್ಕಾರ ಇದನ್ನು ಪರಿಗಣಿಸಿ ಈ ಕೂಡಲೇ 50 ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅಧ್ಯಕ್ಷರಾದಂಥ ಕೋಡಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ರೈತರು, ರಾಜ್ಯ ರೈತ ಸಂಘ ಒಟ್ಟುಗೂಡಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಬೇಕು ಅಂತೇಳಿ ನಾವು ಕೆಎಂಎಫ್ ಮುಂದ್ಗಡೆ ಧರಣಿ ನಡೆಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಧರಣಿ ಮುಂದುವರಿಸ್ತದೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ತು ನಮಗೆ ಹೆಚ್ಚಿನ ಬೆಲೆ ಕೊಟ್ಟರೆ ಮುಷ್ಕರ ವಾಪಸ್ ಪಡಿತೀವಿ, ಇಲ್ಲ ಅಂದ್ರೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸ್ತೀವಿ. ಬಾರಿ ನಾವು ಮುಷ್ಕರ ನಡೆಸಿ ಎಲ್ಲ ಹೇಳಿದ್ವಿ. ಈಗ ನೋಡೋಣ, ಈ ಸೆಷನ್ ಮುಗಿಲಿ, ಮುಂದಿನ ಸೆಷನ್ ಮುಗಿಲಿ, ತೀರ್ಮಾನ ತಗೊಳ್ತೀವಿ ಅಂತೇಳಿ ಹೇಳಿದ್ರು. ಆದ್ರೆ ಅವ್ರು ಯಾವುದೇ ತೀರ್ಮಾನ ತಗೊಂಡಿಲ್ಲ.
ಪ್ರತಿಭಟನೆಗೆ ಎಷ್ಟು ಜನ ಸೇರ್ತೀರಾ, ಏನು ಸರ್?
ಪ್ರತಿಭಟನೆಗೆ ನಾವು ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಹಾಸನ, ಎಲ್ಲ ಜಿಲ್ಲೆಗಳ ರೈತರು ಸೇರ್ತೀವಿ. ಸುಮಾರು ಒಂದು 5ರಿಂದ 10 ಸಾವಿರ ಜನ ರೈತರು ಸೇರೋ ನಿರೀಕ್ಷೆಯಲ್ಲಿ ಇದ್ದೀವಿ.
ಹಾಲಿನ ದರ
ಬೇಡಿಕೆಗಳು ಸದ್ಯಕ್ಕೆ ಈಗ ಹಾಲನ್ನು ಪರಿಗಣಿಸಿದ್ರೆ ಮುಂದಿನ ಬೇಡಿಕೆಗಳು ಸಾಕಷ್ಟು ಇದ್ದಾವೆ. ಅದನ್ನ ನೋಡಿ ತೀರ್ಮಾನಕ್ಕೆ ಬರ್ತೀವಿ. ಈಗ ಬೂಸಾ ಪೀಡು ಎಲ್ಲಾನು ಹೇಳ್ಬೇಕಂದ್ರೆ ಗಗನ ಮುಟ್ಟಿದ್ದಾವೆ. ಇವತ್ತು 1,500 ರೂಪಾಯಿ ಒಂದು ಮೂಟೆ ಬೂಸ ತಗೊಂಬಂದು ಹಾಕಿ ಏನು ಉಳಿತಾ ಇಲ್ಲ. ಇವತ್ತು ಹಿಂಡಿ ಬಂದು ಅದು 2,000 ದಾಟಿದೆ, ಅದು ಕೂಡ ಆಗ್ತಾ ಇಲ್ಲ. ಈಗ ಸರ್ಕಾರ ಮಹಾಮಂಡಳಿಯಿಂದ ಕೊಡುವಂಥ ಫೀಡ್ ಬೆಲೆನೇ 1,800 ರೂಪಾಯಿ ಆಗಿದೆ, ಅದು ಕೂಡ ಬೆಲೆ ಜಾಸ್ತಿ ಆಗಿದೆ. ಇದನ್ನೆಲ್ಲ ಒಟ್ಟಾಗಿ ಪರಿಗಣಿಸಿ 50 ರೂಪಾಯಿ ಲೀಟರ್ ಹಾಲು ಬೆಲೆ ಕೊಟ್ಟರೆ ನಮ್ಗೇನಾದ್ರು ವರ್ಕೌಟ್ ಆಗ್ತದೆ, ಇಲ್ಲ ಅಂದ್ರೆ ವರ್ಕೌಟ್ ಆಗಲ್ಲ. ಗಳು ಸ್ವತಂತ್ರವಾಗಿಲ್ಲ ಅನ್ನೋದೊಂದು, ಒಕ್ಕೂಟಗಳಲ್ಲಿ ಕೆಲಸ ಮಾಡೋಂಥ ನೌಕರರಿಗೂ ಅವ್ರಿಗೂ ವೇತನ ಇದೆಲ್ಲ ಕಡಿಮೆ ಇದೆ ಅಂತೇಳಿ ನೌಕರರು ಕೂಡ ನಮ್ಮ ಜೊತೆಲಿ ಸೇರ್ಕೊಂಡಿದ್ದಾರೆ. ಅವರ ಬೇಡಿಕೆಗಳನ್ನು ಮಂಡಿಸ್ತಾರೆ. ಅವನ್ನೆಲ್ಲ ಪರಿಗಣಿಸಿ ಸರ್ಕಾರ ತೀರ್ಮಾನಕ್ಕೆ ಬರಬೇಕು.
ಸ್ವಲ್ಪ ಕೆಳಗಡೆ.